ಸರ್ ಎಲ್ರಿಗೂ.
ನಮಸ್ಕಾರ, ನಾನು ಟಿ ಎನ್ ರಾಧಾಕೃಷ್ಣ, ಮಾಜಿ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಹೊಸ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತಾರು ಅವ್ರು ಕೇಳ್ತಾರೆ, ತಮ್ಮ ವಾಹಿನಿಗೆ ಪ್ರಪ್ರಥಮವಾಗಿ ಶುಭ ಕೋರಲಿಕ್ಕೆ ಇಚ್ಛೆಪಡ್ತೀನಿ. ನಿಮ್ಮ ವಾಹಿನಿ ಮೂಲಕ ಸಮಸ್ತ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ದೊರಕಲಿ. ಯಾವತ್ತೂ ಬಹುತೇಕ ಪ್ರತಿ ವರ್ಷ ಪ್ರಾರಂಭದಲ್ಲಿ ಗಲಾಟೆಗಳು, ಅವು ಇವು ತುಂಬ ಸಂಘರ್ಷಗಳಿರ್ತವೆ. ಅವೆಲ್ಲ ಸಂಘರ್ಷಗಳು ಇಲ್ಲದಿರೋ ರೀತಿಯಲ್ಲಿ ಜನ ನೆಮ್ಮದಿಯಾಗಿ ಬದುಕಲಿ ಅಂತ ಮತ್ತೊಮ್ಮೆ ಶುಭ ಹಾರೈಸಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೆಯೇ ನಮ್ಮ ಸುಗ್ಗಿ ಹಬ್ಬ ಅಂತಲೇ ಹೆಸರುವಾಸಿ ಸಂಕ್ರಾಂತಿ ಪ್ರಥಮ ಹಬ್ಬ, ವರ್ಷದಲ್ಲಿ ಕ್ಯಾಲೆಂಡರ್ ಇಯರಲ್ಲಿ ಪ್ರಪ್ರಥಮ ಹಬ್ಬ. ಈ ಹಬ್ಬ ಕೂಡ ಸಂಕ್ರಾಂತಿ ಜನರಿಗೆ ಒಳ್ಳೆಯದಾಗಲಿ, ಈ ಹಬ್ಬ ಒಳ್ಳೇದು ತರಲಿ ಅಂತಲೇ ಹೇಳಲಿಕ್ಕೆ ಬಯಸ್ತೀನಿ. ಬಹುತೇಕ ಇದು ಹಳ್ಳಿಗಾಡಿನ ಹಬ್ಬ ಅಂತಲೇ ಹೇಳಬೇಕು. ನಗರ ಪ್ರದೇಶದಲ್ಲಿ ಏನಾಗುತ್ತೆ, ಯಾವುದೇ ಹಬ್ಬ ಬಂದ್ರೂ ಅದು ಸಿಹಿ ತಿಂಡಿ ಊಟಕ್ಕೆ ಸೀಮಿತ. ಯಾವುದೋ ಹೋಟ್ಲಿಗೆ ಹೋಗ್ತಾರೆ ಅಥವಾ ಇನ್ನೆಲ್ಲೋ ಒಂದು ಇದಕ್ಕೆ ಹೋಗ್ತಾರೆ ಅದು. ಆದರೆ ಹಳ್ಳಿಗಾಡಿನಲ್ಲಿ ತುಂಬ ಸಂಭ್ರಮದಿಂದ, ಭಾಳ ಸಡಗರದಿಂದ ಒಂದು ವಿಶೇಷತೆ ಇರುತ್ತೆ ಹಳ್ಳಿಗಾಡಿನಲ್ಲಿ. ಅದು ವಿಶೇಷವಾಗಿ ಈ ಸಂಕ್ರಾಂತಿ ಹಬ್ಬ ಅಂತಂದರೆ ಸುಗ್ಗಿ ಮುಗಿದು ಎಲ್ಲ ಕಣಗಳೆಲ್ಲ ಮುಗಿದು ರಾಶಿಗಳೆಲ್ಲ ಇದು ಮಾಡಿ ಸೊ ತುಂಬ ಚೆನ್ನಾಗಿ ಕಿಚ್ಚು ಹಾಯಿಸೋದು ಮತ್ತೊಂದು ಭಾಳ ಚೆನ್ನಾಗಿ ಹಳ್ಳಿಗಾಡಿನಲ್ಲಿ ಆ ಹಳ್ಳಿ ಸೊಗಡು ಭಾಳ ಚೆನ್ನಾಗಿರುತ್ತೆ. ನಾವೆಲ್ಲ ಅನುಭವಿಸಿದ್ದೀವಿ ಅದನ್ನು. ಸೊ ಹಾಗಾಗಿ ಮತ್ತೊಮ್ಮೆ ಸಂಕ್ರಾಂತಿ ಪ್ರಪ್ರಥಮ ಹಬ್ಬ ಎಲ್ರಿಗೂ ಶುಭ ತರಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.